ಬಿಗ್ ಬಾಸ್ ನಲ್ಲಿ ತಪ್ಪು ಯಾರು ಮಾಡಿದ್ರು ಅನ್ನೋದ್ರ ಮೇಲೆ ಕ್ಲಾಸ್ ಎಷ್ಟು ತಗೋಬೇಕು ಅನ್ನೋದು ಡಿಪೆಂಡ್ ಆಗಿರುತ್ತೆ. ರಜತ್ ಬುಜ್ಜಿ ವಿಚಾರದಲ್ಲಿ ಸುದೀಪ್ ಸರ್ ಬೇರೆಯವ್ರನ್ನ ಟ್ರೀಟ್ ಮಾಡ್ದಂಗೆ ಟ್ರೀಟ್ ಮಾಡಿದ್ರ? ಶಿಶಿರು ತಮ್ಮ ಆಟವನ್ನ ಮರೆತು ಐಶ್ವರ್ಯ ಹಿಂದೆ ಓಡಾಡ್ತಿದ್ದಾರೆ ಅನ್ನುವಂಥದ್ದು ಎಷ್ಟು ಸತ್ಯ? ಸ್ನೇಹಿತರೆ, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಿನ್ನೆ ಟೆಲಿಕಾಸ್ಟ್ ಆಯ್ತು. ರಜತ್ ಬುಜ್ಜಿ ಅವರು ಮಾತಾಡಿದಂತ ಮಾತುಗಳಿಗೆ ಸುದೀಪ್ ಸರ್ ತಗೊಂಡಂತ ಕ್ಲಾಸ್ ಕಡಿಮೆ ಆಯ್ತು ಅಂತ ಎಷ್ಟು ಜನಕ್ಕೆ ಅನ್ನಿಸ್ತು? ಫಸ್ಟ್ ಆಫ್ ಆಲ್ ಕಮೆಂಟ್ ಮಾಡಿ ಹೇಳಿ. ಸ್ನೇಹಿತರೆ, ಬೇರೆ ಯಾರಾದ್ರೂ ಈಗ ಚೈತ್ರ ಅವ್ರ ಬಗ್ಗೆ ಕ್ಲಾಸ್ ತಗೊಂಡ್ರು ಸುದೀಪ್ ಸರ್, ಯಾವ ಮಟ್ಟಕ್ಕೆ ತಗೊಂಡ್ರು ಅಂತ ಎಲ್ಲರೂ ನೋಡಿದ್ವಿ, ಯಾವ ಮಟ್ಟಕ್ಕೆ ಯಾವ ರೇಂಜಿಗೆ ತಗೊಂಡ್ರು ಅಂತ ನಾವು ನೋಡಿದ್ವಿ. ರಜತ್ ಬುಜ್ಜಿ ಮಾತಾಡಿದಂತ ಮಾತುಗಳು ಚೈತ್ರ ಅವ್ರು ಮಾಡಿದಂತ ತಪ್ಪಿಗೆ ಹೋಲ್ಸಿದ್ರೆ ಕಡಿಮೆ ನನ್ನ ಪ್ರಕಾರ. ಯಾಕೆ ಅಂತಂದ್ರೆ ಅವ್ರೇನೋ ಒಂದ್ ಸ್ವಲ್ಪ ಕನ್ನಿಂಗ್ ಗೇಮ್ ಮಾಡಿರಬಹುದು ಅನ್ನೋದು ಬಿಟ್ರೆ ಈ ರೀತಿ ಅಂತ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತೆಲ್ಲ ಬೈಲಿಲ್ಲ. ಕಿತ್ತೋದ್ ನನ್ನ ಮಗನೇ, ಸೆಡೆ ನನ್ನ ಮಗನೇ, ಈ ಸೆಡೆಗಳನ್ನೆಲ್ಲ ಮನೆಗೆ ಕಳ್ಸಿ ನಾನು ಹೋಗೋದು ಅನ್ನೋ ತರ ಮಾತುಗಳು ಇದೆಲ್ಲದಕ್ಕೂ ಹೋಲ್ಸಿದ್ರೆ ಚೈತ್ರ ಮಾಡಿದ ತಪ್ಪು ಕಡಿಮೆನೆ. ನನ್ನ ಒಪಿನಿಯನ್ ಏನು ಅಂತಂದ್ರೆ ಇನ್ನೂ ಒಂದ್ ಸ್ವಲ್ಪ ಕ್ಲಾಸ್ ತಗೋಬೋದಾಗಿತ್ತು, ಅಥವಾ ಮನೆಯಿಂದ ಆಚೆ ಕಳಿಸ್ತೀವಿ, ಬೈದಿದ್ಕೆ ಮನೆಗೆ ಆಚೆ ಕಳಿಸ್ತೀನಿ ಅಂತ ಹೇಳಿಲ್ಲ ಅವರು. ಸುದೀಪ್ ಸರ್ ಹೇಳಿದ್ದು ಆ, ಹೊರಗಡೆ ವಿಚಾರ ಮಾತಾಡಿದ್ರೆ ಆಚೆ ಕಳಿಸ್ತೀವಿ ಅಂತ ಹೇಳಿದ್ರು. ಬೈದಿದ ವಿಚಾರಕ್ಕೆ ಏನು ಹೇಳಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಬೈಯೋದು ಓಕೆ ಅನ್ಸುತ್ತೆ, ಅದು ಮನೆಯ ಮೂಲ ನಿಯಮ ಅಂತ ಬೇರೆಯವರಿಗೆ ಹೇಳಿದ್ರು. ಆದ್ರೆ ಮನೆಯ ಮನೆಯ ಮೂಲದ ನಿಯಮ, ಮನೆಯ ಮೂಲ ನಿಯಮ ಅಂತ ಇವ್ರಿಗೆ ಹೇಳಲಿಲ್ಲ. ಅದು ನನಗೆ ಶಾಕ್ ಅನ್ನಿಸ್ತು. ಇನ್ನೊಂದು, ಸುದೀಪ್ ಸರ್ ರಜತ್ ಬುಜ್ಜಿ ಅವರು ಜೈಲಲ್ಲಿ ಇದ್ದಾಗ ಕಳಪೆ ತಗೊಂಡು ಜೈಲಿಗೆ ಹೋಗಿರೋ ರಜತ್ ಬುಜ್ಜಿ ಅವರು ತರಕಾರಿ ಕಟ್ ಮಾಡ್ಕೊಡಲ್ಲ ಅಂತ ಹೇಳಿದ ವಿಷಯಕ್ಕೆ ತಮಾಷೆ ಮಾಡಿದ್ ನನಗಂತೂ ಇಷ್ಟ ಆಗ್ಲಿಲ್ಲ. ತಮಾಷೆ ಮಾಡೋ ವಿಷಯ ಅಲ್ಲ ಅದು. ಮನೆಯವರು ನಾಲ್ಕು ಗಂಟೆ ನಾಲ್ಕು ಕಾಲಿಗೆ ತಿಂಡಿ ತಿಂದ್ರು, ಅಲ್ಲಿವರೆಗೂ ತರಕಾರಿ ಕಟ್ ಮಾಡ್ಕೊಡ್ದಲೆ ಅವರು ನನ್ ಕಟ್ ಮಾಡ್ಕೊಡಲ್ಲ ಅಂತ ಕೂತಿದ್ದು ಅದನ್ನ ತಪ್ಪು ಅಂತ ಹೇಳ್ಬೇಕಾಗಿತ್ತು, ಸೀರಿಯಸ್ ಆಗಿ ಮಾತಾಡ್ಬೇಕಾಗಿತ್ತು. ಅದ್ರ ಬಗ್ಗೆ ತಮಾಷೆ ಮಾಡಿದ್ದು ನನಗಂತೂ ಇಷ್ಟ ಆಗ್ಲಿಲ್ಲ ಸುದೀಪ್ ಸರ್. ಸುದೀಪ್ ಸರ್ನ ನಾನಿಲ್ಲಿ ಯಾವುದೇ ರೀತಿ ಪ್ರಶ್ನೆ ಮಾಡ್ತಾ ಇಲ್ಲ, ಆದ್ರೆ ನನಗೆ ಒಂದ್ ಸ್ವಲ್ಪ ಬೇಜಾರ ರಜತ್ ಬುಜ್ಜಿ ವಿಷಯದಲ್ಲಿ ಸುದೀಪ್ ಸರ್ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸಿದ್ರು ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಿರೋದು. ಶಿಶಿರು ತಮ್ಮ ಆಟವನ್ನ ಮರ್ತಿದ್ದಾರೆ. ಕೆಂಪೇಗೌಡ ಸಿನಿಮಾದ ಉದಾಹರಣೆ ಕೊಟ್ರು. ಕೆಂಪೇಗೌಡ ಸಿನಿಮಾದಲ್ಲಿ ninety five eighty five percent action ಇತ್ತು, ಫಿಫ್ಟೀನ್ ಪರ್ಸೆಂಟು ಏನೋ ಫಿಫ್ಟೀನ್ ಪರ್ಸೆಂಟ್ ರೊಮ್ಯಾನ್ಸ್ ಇತ್ತು ಅಂತ ಹೇಳಿದ್ರು. ಇದು ಉಲ್ಟಾ ಆದ್ರೆ ಹೆಂಗಿರುತ್ತೆ ಅನ್ನೋ ಪ್ರಶ್ನೆಗೆ ಶಿಶಿರ್ ಶಿಶಿರ್ಗೆ ಕರೆಕ್ಟಾಗಿ ಉತ್ತರ ಹೇಳಿದ್ರು. ಅವ್ರು ಮಾಡ್ತಿರೋದು ಅದೇ ಕೆಲಸ. ಐಶ್ವರ್ಯ ಹಿಂದೆ ಹೋಗಿ ಐಶ್ವರ್ಯನ ಅಲ್ಲಿ ಕೈ ಹಿಡ್ಕೊಂಡು ಓಡಾಡೋದು. ರಜತ್ ಬುಜ್ಜಿ ಈ ವಿಚಾರದಲ್ಲಿ ಕರೆಕ್ಟಾಗಿ ಹೇಳಿದ್ರು, ಕೈ ಹಿಡ್ಕೊಂಡು ಓಡಾಡೋರು ಅದು ಇದು ಅಂತ. ಕೈ ಹಿಡ್ಕೊಂಡು ಓಡಾಡಕ್ ಬಿಗ್ ಬಾಸ್ಗೆ ಯಾಕೆ ಬರ್ಬೇಕು? ಒಂದು ಗಾದೆ ಇದೆ, ಬರ್ತಾ ಬರ್ತಾ ರಾಯರ ಮನೆ ಕುದುರೆ ಕತ್ತೆ ಆಯ್ತು ಅಂತ. ಆ ರೀತಿ ರಜ ಯಾರು ಶಿಶಿರ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಕುದುರೆ ಆಗಿದ್ರು, ಬರ್ತಾ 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 ಕತ್ತೆ ಆಗ್ತಿದ್ದಾರೆ. ಎಲ್ಲೂ ಅವರ ಸ್ಟ್ಯಾಂಡ್ ಕರೆಕ್ಟಾಗಿ ಸ್ಟ್ಯಾಂಡ್ ತಗತ್ತಿಲ್ಲ, ಎಲ್ಲೂ ಅವರ ಆಟ ಸೀರಿಯಸ್ ಆಗಿ ಆಡ್ತಾ ಇದಾರೆ ಅಂತ ಅನ್ನಿಸ್ತಾ ಇಲ್ಲ. ಸುಮ್ನೆ ಏನೋ ಟೈಮ್ ಪಾಸಿಗೆ ಆಡ್ತಾ ಇದಾರೆ. ಇವ್ರ ಜೊತೆ ಏನಾದ್ರು ಸಜೆಷನ್ ಬೇಕು ಅಂದಾಗ ಆ, ನಮ್ಮ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಆಮೇಲೆ ಮೋಕ್ಷಿತಾ ಪೈ ಆಗಿ ಅವರಾಗಿರ್ಬೋದು, ಅವರೆಲ್ಲ ಬಂದು ಸಜೆಷನ್ಸ್ ಕೇಳ್ತಾರೆ ಅನ್ನೋದನ್ನ ಬಿಟ್ರೆ ಇವರಿಂದ ಏನು ಪ್ರಯೋಜನ ಇಲ್ಲ ಅನ್ನೋ ತರಕ್ಕೆ ಅವರು ಬಿಹೇವ್ ಮಾಡ್ತಿದ್ದಾರೆ, ಅವರು ನಡ್ಕತಿದ್ದಾರೆ, ಅವರ ಆಟನೂ ಹಾಗೆ ಇದೆ. ಅವ್ರು ಎಷ್ಟು ದಿವಸ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಇದೇ ತರ ಆಟ ಆದ್ರೆ ಬೇಗ ಆಚೆ ಬರೋದು ಅಂತ ಗ್ಯಾರಂಟಿ. ತುಂಬಾ ಜನಕ್ಕೆ ಶಿಶಿರ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಅನ್ಸಿದ್ದು ಇದು ಬಿಗ್ ಬಾಸ್ ಗೆಲ್ಲೋ ಮೆಟೀರಿಯಲ್ ಅಂತ ಅನ್ಸಿತ್ತು, ನನಗೂ ಅನ್ಸಿತ್ತು. ಅದೇ ಈ ಸದ್ಯಕ್ಕಿರೋ ಟ್ರೆಂಡ್ ನೋಡಿದ್ರೆ ಅವರು ಗೆಲ್ಲೋ ರೀತಿ ಅಂತೂ ಕಾಣಿಸ್ತಿಲ್ಲ. ನಿಮ್ಮ ಒಪಿನಿಯನ್ ಶಿಶಿರ್ ಬಗ್ಗೆ ಏನು ಅಂತ ನಿಮ್ಮ ಒಪಿನಿಯನ್ ಕರೆಂಟ್ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಯಾರ್ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು? ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಹನುಮಂತು. ಹನುಮಂತು ಆಟ ಪರ್ಫೆಕ್ಟ್ ಆಗಿದೆ, ಡೀಸೆಂಟ್ ಆಗಿದೆ, ಡಿಸಿಪ್ಲಿನ್ ಆಗಿದೆ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ನಿನ್ನೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಎಪಿಸೋಡ್ ಅಲ್ಲಿ ರಜತ್ ಬುಜ್ಜಿ ಅವರಿಗೆ ತಗೊಂಡಂತ ಕ್ಲಾಸು ತುಂಬಾ ಕಡಿಮೆ ಆಯ್ತು ಅನ್ನೋದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.
Yeah.